ರಾಜೀನಾಮೆ ಕೇಳೋದಕ್ಕೆ ಯಾರಿಗೂ ನೈತಿಕತೆ ಇಲ್ಲ, ಕೇಳೋದಕ್ಕೆ ದಮ್ಮು ಇಲ್ಲ, ತಾಕತ್ತು ಇಲ್ಲ ಸರ್.
ಹಿಗ್ಗಲ್ಲ ಬಗ್ಗಲ್ಲ ಕುಗ್ಗಲ್ಲ ನಮ್ಮ ಅಪ್ಪಾಜಿಯವರು, ಹಿಗ್ಗಲ್ಲ ಬಗ್ಗಲ್ಲ ಕುಗ್ಗಲ್ಲ ನಮ್ಮ ಅಪ್ಪಾಜಿಯವರು.
ಸಿದ್ದರಾಮಯ್ಯ ಸಾಹೇಬ್ರು ಇದ್ರೆ ಪ್ರತಿ ಒಂದು ಸಮಾಜಕ್ಕೂ ಕೂಡ ಆಸರೆ ಆಗ್ತಾರೆ, ಒಂದು ಬೆಳಕಾಗ್ತಾರೆ. ಆ ಬೆಳಕನ್ನ ಇವತ್ತು ಇವತ್ತು ಈ ಕರ್ನಾಟಕ ನಾಡಿನ ಜನತೆ ಅರ್ಥ ಮಾಡ್ಕೋಬೇಕು. ನಿಮ್ಮ ಮನೆ ಬೆಳಕನ್ನ ಹಾರಿಸ್ತಾ ಇದ್ದಾರೆ. ಇವತ್ತು ಕರ್ನಾಟಕ ಜನತೆಗಳು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಮನೆ ಖಂಡಿತವಾಗ್ಲೂ ಕತ್ಲಾಗ್ಬಿಡುತ್ತೆ.
ಇಂಥ ಬಡವ್ರ ಪರವಾಗಿ ನಿಂತಿರೋರ್ನ ದಯವಿಟ್ಟು ಇಳ್ಸಕ್ ಹೋಗ್ಬೇಡಿ. ಇಳ್ಸಕ್ ಹೋದ್ರೆ ನಮ್ಮಂತ ಮಹಿಳೆಯರು, ಸಾಮಾನ್ಯ ಮಹಿಳೆಯರು ಯಾವತ್ತು ಯಾವ ತರ ರೊಚ್ಕೊಂತಿರ್ತೇವೆ ನಮ್ಗೆ ಗೊತ್ತಿಲ್ಲ.
ಸಿದ್ದರಾಮಯ್ಯ ಸಾಹೇಬ್ರನ್ನ ಬಗ್ಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಇವತ್ತು ಈಕ್ವಲ್ ಟು ಮೋದಿ ಅನ್ನೋದಕ್ಕೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಜಗ್ಗಲ್ಲ ಬಗ್ಗಲ್ಲ ಗುಡ್ಸಲ್ಲ ಮೊಡಿಯಲ್ಲ ಅಂತ ಹೇಳಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತು, ಮತ್ತೆ ನಮ್ಮ ಹೈಕಮಾಂಡ್ಗೂ ಕೂಡ ಗೊತ್ತು. ಆ ಮನುಷ್ಯಂಗೆ ಇವತ್ತು ಇಡೀ ಕರ್ನಾಟಕದಲ್ಲಿ ಟಾಂಗ್ ಕೊಡಕ್ಕೆ ನಿಂತಿರಂತ ಮನುಷ್ಯ ಅಂದ್ರೆ equal to Modi C M, Karnataka C M equal to Modi ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಸಿದ್ದರಾಮಯ್ಯ ಅಂತಂದ್ರೆ ಕಾನೂನು, ಕಾನೂನು ಅಂದ್ರೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಅವರು ಇಲ್ಲಿ ತನಕ ಬೆಳೆದು ಬಂದಿದ್ದಾರೆ, ಎಲ್ಲಿಯೂ ಕೂಡ ಒಂದು ಒಂದು ಕಪ್ಪು ಚುಕ್ಕೆ ಕೂಡ ಇಲ್ಲ. ಯಾಕೆಂದ್ರೆ ಅವರು ಸಾ ಅವರು ಸಾರ್ವಜನಿಕವಾಗಿ ಬಂದಂತಹ ಮನುಷ್ಯ ಮನುಷ್ಯ ಆ ಮನುಷ್ಯಂಗೆ ಇವತ್ತಿನ ದಿವಸ ಕಪ್ಪು ಚುಕ್ಕೆ. ಯಾಕೆಂದ್ರೆ ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಜಗ್ಗಲ್ಲ ಬಗ್ಗಲ್ಲ ಗುಡ್ಸಲ್ಲ ಮೊಡಿಯಲ್ಲ ಅಂತೇಳಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತು, ಮತ್ತೆ ನಮ್ಮ ಹೈಕಮಾಂಡ್ಗೂ ಕೂಡ ಗೊತ್ತು. ಸಿದ್ದರಾಮಯ್ಯ ಸಾಹೇಬ್ರನ್ನ ಬಗ್ಸೋದಕ್ಕೆ ಆಗೋದಿಲ್ಲ ಅಂತೇಳಿ ಇವತ್ತು ಈಕ್ವಲ್ ಟು ಮೋದಿ ಅನ್ನೋದಕ್ಕೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದ್ರೆ ಈಗ ನೀವೇ ನೋಡಿ, ಎರಡು ಬಾರಿ ಅವರು ಮೋದಿ ಅವರು ಮೋದಿ ಸರ್ಕಾರ ಬಂತು. ಅವ್ರು ಸ್ಟಾರ್ಟಿಂಗ್ ಬರಬೇಕಾದ್ರೆ ಹೇಗೆ ಬಂದರು, ಜನರುಗಳಿಗೆ ಅವರು ಕೂಡ ಮಂಕು ಬುದ್ಧಿನ ಎರಚಿ ಹದಿನೈದು ಲಕ್ಷ ಆಗ್ತೀನಿ ಅಂತೇಳಿ ಜನರುಗಳಿಗೆ ಅವರು ಮಂಕು ಬುದ್ಧಿ ಎರಚಿ ಬಂದಂತಹ ಮನುಷ್ಯ. ಆ ಮನುಷ್ಯಂಗೆ ಇವತ್ತು ಇಡೀ ಕರ್ನಾಟಕದಲ್ಲಿ ಟಾಂಗ್ ಕೊಡೋಕ್ಕೆ ನಿಂತಿರೋಂಥ ಮನುಷ್ಯ ಅಂದರೆ equal to Modi C M, Karnataka C M equal to Modi ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಮನುಷ್ಯನ ಬಗ್ಸಿದ್ರೆ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಈ ಮನುಷ್ಯನ ಬಗ್ಸಿದ್ರೆ ಅವನ್ನ ಏನು ಬೇಕಾದ್ರೂ ನಾವು ಕಾಂಗ್ರೆಸ್ನ ಧೂಳ್ಪಟ್ಟ ಮಾಡ್ಬೋದು ಅಂತ ಅವ್ರು ಅನ್ಕೊಂಡಿದ್ದಾರೆ. ಅದು ಖಂಡಿತ ಸಾಧ್ಯ ಇಲ್ಲ. ಯಾಕೆಂದ್ರೆ ಈಗ ನಮ್ಮ ಡಿ ಕೆ ಸಾಹೇಬ್ರು ಕೂಡ ಹೇಳ್ದಂಗೆ ಈ ಬಂಡೆ ನಿಂತಿದೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅಂತ ಹೇಳಿದ್ರು. ನಾವು ಖಂಡಿತವಾಗ್ಲೂ ಡಿ ಕೆ ಸಾಹೇಬ್ರಿಗೂ ಕೂಡ ನಾವು ಅಭಿನಂದಿಸ್ತೀವಿ. ಯಾಕೆಂದ್ರೆ ನಮ್ಮ ಸಾಹೇಬ ಈ ಗತ್ತು ಏನು ಅಂತೇಳಿ ಎಲ್ಲರಿಗೂ, ಇಡೀ ನಮ್ಮ ಶಾಸಕರಾಗಿರ್ಬೋದು, ಮಂತ್ರಿಗಳು ಎಲ್ಲರಿಗೂ ಕೂಡ, ಎಮ್ ಎಲ್ ಎಗಳು ಎಲ್ಲರೂ ಕೂಡ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ನಿಂತಿದ್ದಾರೆ. ಇವತ್ತು ಇಷ್ಟು ಜನ ಬಂದು ಇವತ್ತಿನ ದಿವಸ ಏನೀಗ ನಾವು ಡಿ ಸಿಗೆ ಮನವಿ ಮಾಡ್ಕೊಂಡಿದ್ದೀವಿ, ಇದನ್ನ ಗವರ್ನರ್ ಸಾಹೇಬರು ಆಲಿಂಗಿಸ್ಬೇಕು. ಯಾಕೆಂದ್ರೆ ನೋಡಿ, ಒಬ್ರು ಗವರ್ನರ್ ಅಂದ್ರೆ ಕರ್ನಾಟಕದಲ್ಲಿ ತಮ್ಮ ಇಷ್ಟ ಬಂದಂಗೆ ಮಾಡುವಂಥವ್ರಲ್ಲ. ಗವರ್ನರ್ ಅಂತಂದ್ರೆ ಸರ್ವರಿಗೂ ಸಮಪಾಲು ಅಂತೇಳಿ ಎಲ್ರಿಗೂ ಕೂಡ ಅವರು ಮೆಚ್ಚುವಂತಹ ಕೆಲಸ ಮಾಡಬೇಕು. ಇವತ್ತು ಯಾಕೆ ಇವತ್ತು ಗವರ್ನರ್ ಸಾಹೇಬರು ಈ ರೀತಿ ಮೌನ ವಹಿಸಿದ್ದಾರೆ? ಬಿಜೆಪಿ ಪರವಾಗಿ, ಜೆ ಡಿ ಎಸ್ ಪರವಾಗಿ ಅವರು ಓಲೈಕೆ ಮಾಡ್ತಿದ್ದಾರೆ. ಇದು ಮಾಡ್ತಾ ಇರೋದು ತಪ್ಪು ಅಂತ ಹೇಳೋದಕ್ಕೆ ಇವತ್ತು ಇಷ್ಟು ಜನ ಬಂದಿದ್ದಾರಲ್ಲ, ಇದೇ ಸಾಕ್ಷಿ. ಇನ್ನು ಮುಂದೆನಾದ್ರೂ ಕೂಡ ಅವರು ಎಚ್ಚೆತ್ಕೋಬೇಕು. ಖಂಡಿತವಾಗ್ಲೂ ಇದು ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಸಾಹೇಬರು ಯಾವ ಒಂದು ಕ ಯಾವ ಒಂದು ತಪ್ಪು ಕೂಡ ಅವರು ಮಾಡಿಲ್ಲ. ಇದರಲ್ಲಿ ಪ್ರತಿಯೊಂದು ಪಾರದರ್ಶಕವಾಗಿ ಇದೆ. ಇಂಥ ಪಾರದರ್ಶಕವಾಗಿ ಇರುವಂತಹ ಮನುಷ್ಯಂಗೆ ಇವತ್ತೊಂದು ದಿವಸ ಮಾಡ್ತಾ ಇದ್ದಾರೆ ಅಂದ್ರೆ ಕಗ್ಗೋಲೆ ಮಾಡ್ತಾ ಇದ್ದಾರೆ ಸರ್ ಅವರು. ಅದರಿಂದ ನಾವು ಖಂಡಿತವಾಗ್ಲೂ ಉಗ್ರ ಹೋರಾಟ ಮಾಡ್ತೀವಿ. ಇದು ನ್ಯಾಯ ಸಿಗೋ ತನಕ ನಾವು ಬಿಡಲ್ಲ, ಕಾನೂನುಬದ್ಧವಾಗಿ ನಾವು ಬರ್ತೀವಿ.
ಸರ್, ಸಿದ್ದರಾಮಯ್ಯ ಸಾಹೇಬರಿಗೆ ರಾಜಿ ರಾಜೀನಾಮೆ ಕೇಳೋದಕ್ಕೆ ಯಾರಿಗೂ ನೈತಿಕತೆ ಇಲ್ಲ, ಕೇಳೋದಕ್ಕೆ ದಮ್ಮು ಇಲ್ಲ, ತಾಕತ್ತು ಇಲ್ಲ ಸರ್. ಆದರೆ ಆ ಮನುಷ್ಯ ಆಗಿ ಆ ಮನುಷ್ಯ ಮಾಡ್ಬೇಕಷ್ಟೇ ಹೊರತು ಆ ಮನುಷ್ಯ ಖಂಡಿತವಾಗ್ಲೂ ಅವನ ತಪ್ಪು ಮಾಡಿದ್ರೆ ಯಾರ ಹತ್ರನೂ ಹೇಳಿಸ್ಕೊಳಲ್ಲ. ನಾನು ತಪ್ಪು ಮಾಡಿದೆ ಅಂತ ಅವ್ರು ಬಗ್ತಾರೆ. ತಪ್ಪೇ ಮಾಡಿಲ್ದೆ ಯಾಕೆ ಸರ್ ರಾಜೀನಾಮೆ ಕೊಡಬೇಕು? ಯಾಕೆ ರಾಜೀನಾಮೆ ಕೊಡಬೇಕು? ಅವ್ರು ಕೊಡೋದಕ್ಕೆ ಅಷ್ಟು ಸುಲಭವಾಗಿ ಬಿಟ್ಬಿಡ್ತೀವ ನಾವು? ಖಂಡಿತವಾಗ್ಲೂ ಮಾಡಲ್ಲ ಸರ್. ನಾವು ಸಾಹೇಬ್ರು ತಪ್ಪು ಮಾಡಿದ್ರೆ ಅವ್ರು ಕೊಡ್ತಾರೆ, ಆದರೆ ಅವ್ರು ತಪ್ಪು ಮಾಡಿಲ್ಲ. ತಪ್ಪು ಮಾಡಿಲ್ಲದೆ ಇರೋದ್ರಿಂದ ನಾವು ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಸರ್. ಹೇಳಿದ್ನಲ್ಲ ಸರ್, ಕಾಂಗ್ರೆಸ್ನ ಅವರ ಕಾಂಗ್ರೆಸ್ಸಲ್ಲಿ ಬೆನ್ನೆಲುಬಾಗಿ ನಿಂತಿರೋದು ಇಡೀ ಇಡೀ ಹೈಕಮಾಂಡೇ ಬಂದು ಅವ್ರ ಪರವಾಗಿ ನಿಂತಿದೆ. ಇಲ್ಲಂದಿದೆ ಸರ್, ಈ ಒಬ್ಬ ಹಿಂದುಳಿದ ಒಬ್ಬ ನಾಯಕ ಸರ್. ಯಾಕೆಂದರೆ ಹಿಂದುಳಿದ ಒಬ್ಬ ನಾಯಕ ತನ್ನ ಯಾವತ್ತೂ ಕೂಡ ತನ್ನ ಜಾತಿನ ಹೇಳ್ಕೊಂಡು ಮುಂದೆ ಬಂದಿಲ್ಲ ಅವರು. ಅವರ ಸರ್ವರಿಗೂ ಸಮಪಾಲು ಅಂತ ಅನ್ಕೊಂಡು ಸರ್ವರು, ಯಾಕೆಂದರೆ ಸಾಹೇಬ್ರು ಸಿದ್ದರಾಮಯ್ಯ ಸಾಹೇಬ್ರು ಇದ್ರೆ ಪ್ರತಿ ಒಂದು ಸಮಾಜಕ್ಕೂ ಕೂಡ ಆಸರೆ ಆಗ್ತಾರೆ, ಒಂದು ಬೆಳಕಾಗ್ತಾರೆ. ಆ ಬೆಳಕನ್ನ ಇವತ್ತು ನಾ ಇವತ್ತು ಈ ಕರ್ನಾಟಕ ನಾಡಿನ ಜನತೆ ಅರ್ಥ ಮಾಡ್ಕೋಬೇಕು. ನಿಮ್ಮ ಮನೆಯ ಬೆಳಕನ್ನ ಹಾರಿಸ್ತಾ ಇದ್ದಾರೆ. ಇವತ್ತು ಕರ್ನಾಟಕ ಜನತೆಗಳು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಮನೆ ಖಂಡಿತವಾಗ್ಲೂ ಕತ್ಲಾಗ್ಬಿಡುತ್ತೆ. ದಯಮಾಡಿ ಬಂಧುಗಳು ಇದು ಎಲ್ಲದಕ್ಕೂ ಕೂಡ ಕಾಯ ವಾಚ ಮನಸ ಅಂತ ಹೇಳಿ ಸಾಹೇಬ್ರ ಪರವಾಗಿ ನಿಂತ್ಕೋತಾರೆ, ನಿಂತಿದ್ದಾರೆ. ಈಗ ಬಂದು ನಿಂತಿರೋದೇ ಸಾಕ್ಷಿ. ಇದು ನೋಡಿ ಭಯ ಬಿಜೆಪಿಗೆ. ಈ ಭಯದಿಂದ ಏನ್ ಮಾಡ್ತಿದ್ದಾರೆ, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ, ಮಾನಸಿಕವಾಗಿ ಕೊಡ್ತಿದ್ದಾರೆ ಅವ್ರನ್ನ ಸರ್. ಅವರು ಮೆಂಟಲಿ ಫಿಸಿಕಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ ಅವ್ರು. ಇವ್ರು ಈ ನೂರು ಜನ ಬಂದು ಏನೇ ಮಾಡಿದ್ರು ಕೂಡ ಅವರ ನಿಟ್ಟಂತಹ ನಿಲುವು, ಇಷ್ಟು ವಯಸ್ಸಾಗಿದ್ರು ಕೂಡ ಅವರ ಚಾಣಕ್ಯ ನೋಡಿ, ಚಾಣಕ್ಯನ ನಾವು ನೋಡಿಲ್ಲ ಸರ್. ಚಾಣಕ್ಯ ಎಲ್ಲಿದ್ದಾರೋ ಹೇಗಿದ್ದಾರೋ ಅವರ ಒಂದು ನೀತಿ ಸಿದ್ಧಾಂತಗಳು, ಅವರ ಒಂದು ಇದು ಫೇಸ್ಬುಕ್ಕಲ್ಲಿ ಇದರಲ್ಲಿ ಆನ್ಲೈನ್ಗಳಲ್ಲಿ ನೋಡಿದೀವಿ. ಆದರೆ ಆ ಚಾಣಕ್ಯತನ ಬುದ್ಧಿವಂತಿಕೆ ನಮ್ಮ ಸಾಹೇಬಂಗಿದೆ. ಆ ಬುದ್ಧಿನ ಇಷ್ಟಪಟ್ಟಿರೋದಕ್ಕೆ ಈ ನಾಡಿನ ಜನತೆ ಏನು ಮಾಡಿದ್ದಾರೆ, ಆ ಸಾಹೇಬನ್ನ ಒಪ್ಕೊಂಡಿದ್ದಾರೆ, ಒಪ್ಕೊಂಡು ಮಾಡ್ತಾ ಇದ್ದಾರೆ, ಅವನ ಪರವಾಗಿ ನಿಂತಿದ್ದಾರೆ ಸರ್. ಇಲ್ಲಿ ನೋಡಿ ಬಂದಿರೋಂಥ ಜನಗಳು ಎಲ್ಲ ತಮ್ಮ ಸ್ವಇಚ್ಛೆಯಿಂದ ಬಂದಿರೋಂಥವ್ರು. ಯಾರೂ ಕೂಡ ನಾನು ಬಿ ಜೆ ಪಿಯವ್ರ ಥರ ಕರ್ಕೊಂಡು ಬಂದು ಮಾಡಿ ಮಟ್ಟಿ ಆ ಥರ ಇಲ್ಲ. ಮನೆ ಮನೆಗೂ ಒಬ್ರು ಕೂಡ ನಾನು ಸಾಹೇಬನ ಪರವಾಗಿ ಬರ್ತೀನಿ ಅಂತ ಹೇಳಿ ಬಂದಿದ್ದಾರೆ. ಅಯ್ಯೋ ಸರ್, ಅಂತ ಅಂತ ಕಾಲ ಇಲ್ಲ ಸರ್. ಪಾಪ ಶ್ರೀವತ್ಸಲ್ ಅವರಿಗೆ ಶ್ರೀವತ್ಸಲ್ ಅವರಿಗೆ ನಾನು ನಿಜವಾಗ್ಲೂ ಅವ್ರಿಗೆ ತುಂಬ ನಾನು ಗೌರವಿಸ್ತೀನಿ ನಾನು. ಆದರೆ ಅವರು ಕೂಡ ತುಂಬ ನೀಟಾಗಿ ಹೇಳ್ಬೇಕು ಅಂತಂದರೆ ಅವರ ಅವರ ಒಂದು ನಾಲೆಜ್ಗೆ ಇದು ಕಡಿಮೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸಿದ್ದರಾಮಯ್ಯ ಸಾಹೇಬರು ಮಾತಾಡೋದಕ್ಕೆ ಅವ್ರಿಗೆ ನೈತಿಕತೆನೇ ಇಲ್ಲ. ಏನಂತ ತಿಳ್ಕೊಂಬಿಟ್ಟಿದ್ದಾರೆ ಶ್ರೀವತ್ಸಲ್ ಅವರು? ಏನಿಲ್ಲಿ ಈ ಸಲ ನಾನು ಬಂದ ತಕ್ಷಣ ಸರ್, ಅವರು ಅಚಾನಕ್ಕಾಗಿ ಅವರು ಎಮ್ ಎಲ್ ಎ ಆಗಿದ್ದಾರೆ ಸರ್. ಅವರು ಅಚಾನಕ್ಕಾಗಿ ಎಮ್ ಎಲ್ ಎ ಆಗಿದ್ದಾರೆ ನಮ್ಮ ಕೆ ಆರ್ ಕ್ಷೇತ್ರದಲ್ಲಿ. ಯಾಕೆಂದರೆ ಜನರುಗಳು ಇವತ್ತು ಅವ್ರು ಒಂದ್ಸಲಿ ಬಂದಿದ್ದಾರೆ. ಅವರು ಒಂದು ಬರಬೇಕಾದ್ರೆ ಒಂದು ನೀಟಾಗಿ ಅದು ಕೂಲಂಕುಷವಾಗಿ ಅದನ್ನು ಅರ್ಥೈಸ್ಕೊಂಡು ಏನಿದೆ ಅದನ್ನು ಅರ್ಥೈಸ್ಕೊಂಡ್ಬೇಕು. ಅವ್ರು ಯಾವ ನೈತಿಕತೆ ಇದೆ ಅಂತ ಅಂದ್ಬಿಟ್ಟು ಸಿದ್ದರಾಮಯ್ಯ ಸಾಹೇಬ್ರಿಗೆ ಪರವಾಗಿ ಹೇಳ್ತಾ ಇದ್ದಾರೆ ಸರ್. ಅವರ ಅವರ ಹೆಂಡತಿ ಶ್ರೀಮತಿ ಅವ್ರಿಗೆ ಅವರ ತವ್ರ ಮನೆಯಿಂದ ಅಂತ ಕೊಟ್ಟಂತಹ ಇದು, ಆ ಕೊಟ್ಟಿರೋಂಥದ್ದಕ್ಕೆ ಇದಕ್ಕೂ ಯಾವುದಕ್ಕೂ ಒಂದಕ್ಕೊಂದು ತಾಳೆನೇ ಇಲ್ವಲ್ಲ, ಹೇಗೆ ಇದು ಅವ್ರ ಮೇಲೆ ಹೇಳ್ತಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇವತ್ತು ಸಣ್ಣ ಒಂದು ಮಕ್ಕಳು ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಇರೋ ಮಕ್ಕಳು ಕೂಡ ಉತ್ತರ ಕೊಡ್ತಾರೆ. ಇವತ್ತು ನಮ್ಮ ಮಕ್ಳುಗಳು, ನಮ್ಮ ನಾಡಿನಲ್ಲಿರೋಂತಹ ಮಕ್ಕಳುಗಳು ಯಾರು ಏನು ಪೆದ್ರಲ್ಲ ಸರ್. ಆ ಮಕ್ಕಳು ಕೂಡ ಬಾಯಿಂದ ಕೂಡ ಬರುತ್ತೆ. ಯಾಕೆಂದ್ರೆ ಅವ್ರನ್ನ ಕೊಟ್ಟಂತಹ ಆಡಳಿತ ನೋಡ್ಬಿಟ್ಟು ಇಷ್ಟಪಡ್ತಾರೆ.
ಅಪ್ಪಾಜಿ ಅವರು ಗ್ಯಾರಂಟಿ ಯೋಜನೆಗಳು ತಂದು ಬಡ ಕುಟುಂಬಗಳು, ಎಷ್ಟೋ ಬಡ ಕುಟುಂಬಗಳು ನಿರಾಳವಾಗಿ ಸಾಗಿಸ್ತಾ ಇದೆ ಜೀವನ.
ಓಕೆನಾ ಸರ್? ನಾನಾ ಥರ ಷಡ್ಯಂತ್ರಗಳು ಬಿ ಜೆ ಪಿ ಸರ್ಕಾರದವರು ಮಾಡಿದ್ರು. ಆದರೆ ಅವರು ಏನು ಕಿತ್ಕೊಳಕ್ಕಾಗಲಿಲ್ಲ ಅಪ್ಪಾಜಿಯವ್ರ ಹತ್ರ, ಬಗ್ಸಕ್ಕಾಗಲ್ಲ. ಹಿಗ್ಗಲ್ಲ ಬಗ್ಗಲ್ಲ ಕುಗ್ಗಲ್ಲ ನಮ್ಮ ಅಪ್ಪಾಜಿಯವರು. ಯಾಕಂತ ಅಂದರೆ ಲೆಕ್ಕ ಲೆಕ್ಕ ಕೇಳ್ತಾರಲ್ಲ, ಲೆಕ್ಕ ಕೇಳೋದಕ್ಕೆ ಅವರು ಲೆಕ್ಕ ಕೊಡೋದ್ರಲ್ಲಿ ತಪ್ಪಾಗಿರೋದಕ್ಕೆ ನಮ್ಮ ಅಪ್ಪಾಜಿಯವ್ರ ಮೇಲೆ ಈಗ ಸುಳ್ಳು ಆಪಾದನೆ. ಯಾಕೆ ಅವರು ಅರ್ಶಿನ ಕುಂಕುಮಕ್ಕೆ ತಂದೆ ಮನೆಯಿಂದ ಪಾರ್ವತಮ್ಮವ್ರು ಕೊಟ್ಟಿರೋದು, ಪಾರ್ವತಮ್ಮವ್ರು ಕೊಟ್ಟಿರೋದು ರಕ್ಷಾ ಬಂಧನ ದಿನ. ಇವಾಗ ಹೆಣ್ಮಕ್ಳಿಗೆ ಹಂಗಾರೆ ತಂದೆ ಮನೆಯಿಂದ ಆಸ್ತಿ ಕೊಡೋದು ತಪ್ಪ ಸರ್? ಗೌರ್ಮೆಂಟ್ ಇದು ಕೋರ್ಟೆ ಆಜ್ಞೆ ಮಾಡಿದಾರಲ್ಲ, ಹೆಣ್ಮಕ್ಳಿಗೂ ಪಾಲಿದೆ ತಂದೆ ಮನೆ ಆಸ್ತಿ ಅಂತ, ಹಂಗೆ ತಂದೆ ಮನೆಯಿಂದ ಕೊಟ್ಟಿದ್ದಾರೆ ಸರ್. ಅದನ್ನ ಗೌರ್ಮೆಂಟ್ಗೆ ಅಕ್ವೈರ್ ಮಾಡ್ಕೊಂಡು ಅದ್ರ ಪರಿಹಾರವಾಗಿ ಸೈಟ್ ಕೊಟ್ಟಿದ್ದಾರೆ. ಮೊದಲನೇ ಸತಿ ಸಿ ಎಂ ಆಗಿದ್ದಿದ್ರೆ ಇದಕ್ಕಿಂತ ಒನ್ ಟು ಡಬಲ್ ಮಾಡ್ಕೋಬೋದಿತ್ತು. ಆದ್ರೆ ಅವರು ಜನ ಜನ ಪರವಾಗಿ ಹೋರಾಟ ಮಾಡೋದಕ್ಕೆ ಬಡವ್ರ ಪರವಾಗಿ ನಿಂತಿದ್ದಾರೆ. ಇಂಥ ಬಡವ್ರ ಪರವಾಗಿ ನಿಂತಿರೋರ್ನ ದಯವಿಟ್ಟು ಇಳ್ಸಕ್ ಹೋಗ್ಬೇಡಿ. ಇಳ್ಸಕ್ ಹೋದ್ರೆ ನಮ್ಮಂತ ಮಹಿಳೆಯರು, ಸಾಮಾನ್ಯ ಮಹಿಳೆಯದವರು ಯಾವತ್ತು ಯಾವ ತರ ರೊಚ್ಚಿಗೆದ್ದಿರ್ತೇವೆ ನಮ್ಗೆ ಗೊತ್ತಿಲ್ಲ, ಯಾವ ತರ ರೊಚ್ಚಿಗೆದ್ದಿದ್ದು ನಮ್ಗೆ ಗೊತ್ತಿಲ್ಲ. ಯಾಕಂತ ಅಂದ್ರೆ ಎಲ್ಲ ಬಿ ಜೆ ಪಿ ಸರ್ಕಾರದವ್ರು ಬಂದು ಎಲ್ಲ ದುಬಾರಿಗಳಾಗ್ಬಿಟ್ಟಿದೆ, ಪೆಟ್ರೋಲ್ ಬೆಲೆ, ಗ್ಯಾಸ್ ಬೆಲೆ. ಸರ್, ನಾನು ಮೊದಲು ಮಿನಿಮಮ್ ಒಂದು ಮೂರು ಸಾವಿರ ರೂಪಾಯಿ ಉಳಿಸ್ತಾ ಇದೆ ಸರ್. ಆಗ ಬಿ ಜೆ ಪಿ ಸರ್ಕಾರ ಬಂದಾವಿಂದ ನಾನೇ ಐನೂರು ರೂಪಾಯಿ ಜಾಸ್ತಿ ಹಾಕಿ ಸಂಸಾರ ನಡೆಸೋ ಪರಿಸ್ಥಿತಿ ಬಂದಿದೆ. ಈಗ ಅಪ್ಪಾಜಿ ಅವ್ರು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದಾರಲ್ಲ, ಆ ಎರಡು ಸಾವಿರ ರೂಪಾಯಿ ಏನಕ್ಕಾದ್ರೂ ಒಂದು ಸಿಲಿಂಡರ್ ತಗೊಳ್ಳೋದಕ್ಕೋ ಏನಕ್ಕಾದ್ರೂ ನಾನು ಯೂಸ್ ಮಾಡ್ತಾ ಇದ್ದೀನಿ. ಯಾಕೆ ಬಡವ್ರ ಪರವಾಗಿ ನ್ಯಾಯವಾಗಿ ಇರೋರ್ಗೆ ಕಾಲ ಇಲ್ವಾ? ಏನ್ ಅನ್ಕೊಂಡಿದ್ದೀರಾ ಬಿಜೆಪಿ ಅವರೇ? ಸಾಮಾನ್ಯ ಮಹಿಳೆಯರು ಕಿತ್ ನಿಂತ್ಕೊಬಿಟ್ರೆ ನಾವು ಸುಮ್ಮನೆ ಎಲ್ಲ ತಿಳ್ಕೊಬಿಡಿ ಅದನ್ನ. ಫಸ್ಟ್ ಆಫ್ ಆಲ್ ಬಡವ್ರ ಪರವಾಗಿ, ನಮ್ದು ಬಡವ್ರ ಪರವಾಗಿ ನಿಂತವ್ರೆ, ನಾವು ಬಡವ್ರ ಪರವಾಗಿ, ನಮ್ಮ ಅಪ್ಪಾಜಿ ಇರೋದೇ ಬಡವ್ರ ಪರವಾಗಿ, ಬಡವ್ರ ಕಷ್ಟನ ನೊಂದಿರೋದಕ್ಕೆ ಈ ಯೋಜನೆಗಳು ನಮ್ಮ ಸಿದ್ದರಾಮಯ್ಯ ಅಪ್ಪಾಜಿಯವರು, ಡಿ ಕೆ ಶಿವಕುಮಾರ್ ಸರ್ ಸಾಹೇಬ್ರವರು ಪ್ರತಿಯೊಬ್ಬರೂ ಈ ಯೋಜನೆಗಳು ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಮಾಡಿರೋದು, ಸರಿನಾ? ಯಾಕೆ ನಿಮ್ಮ ಸರ್ಕಾರ ಬಂದು ಬಡವ್ರ ರಕ್ತ ಹೀರಕ್ ಬರ್ಬೇಕಾಗಿದ್ದ? ನಿಮ್ಮ ಸರ್ಕಾರ ನಿಮ್ಮ ರಕ್ತ ಬರೋರು ಬಡವ್ರ ರಕ್ತ ಹೀರಿ ಹೀರಿಬೇಕಾಗಿದ್ದ?
ಇದು ಮಾನವೀಯ ಸಂದೇಶದ ಜನವಾಹಿನಿ.